ಹಾಯ್ ಅಣ್ಣಗಳೇ, ಎಲ್ಲ ನಮಸ್ಕಾರಗಳು. ಇವತ್ತೇನು ಕಾರಣ ಅಂದ್ರೆ ಬ್ಲಾಕ್ ಮಾಡೋದು, ನಮ್ಮ ದೊಡ್ಡಪ್ಪಂದು ಒಂದು ತೋಟ ತೋರಿಸ್ತೀನಿ, ಹೆಂಗಂಗೈತಂತ ನೋಡ್ಕೊಂಬರೋಣ ಬನ್ನಿ. ಎಲ್ಲ ಟೀ ಆಯ್ತಂತ ಅನ್ಕೊತೀನಿ. ಎಲ್ಲ ಇದು ಸಿಟಿ ಮಂದಿಗೆ. ಹಾಯ್. ನೋಡಿ ಹೆಂಗಂಗೈತೆ ಅಂತ ಬದನೆ ಗಿಡ, ಬೆಂಡೆ ಗಿಡ, ಇದು ಬೆಂಡೆ ಗಿಡ, ಇದು ಬದನೆ ಗಿಡ ಅಂತೇಳಿ ನೋಡಿ. ಇನ್ನು ಇವಾಗಲೇ ಮೊನ್ನೆ ಹಚ್ಚಿದ್ದಾರೆ. ಇದು ಈ ಕಡೆ ಏನಪ್ಪ ಅಂದ್ರೆ ಇದು ಚವಳೆ ಗಿಡ, ಚವಳೆಕಾಯಿ ಅಂತ ಕರಿತೀವಿ. ಇದು ಚವಳೆ ಗಿಡ, ಇದು ನೋಡಿ ಚವಳೆ ಗಿಡ ಈ ಥರ ಇದೆ, ಈ ಥರ ಹಾಕಿದೆ ಸುಮ್ಮನೆ ಮನೆ ಪೂರ್ತಕ್ಕಂತೇಳಿ, ಏನು ಮಾರಕ್ಕೇನು ಇಲ್ಲ. ನೋಡಿ ಹೀರೆಕಾಯಿ ಬೆಳ್ಳಿ, ಹೀರೆಕಾಯಿ ಬೆಳ್ಳಿ ಈ ಥರ ಇದೆ ನೋಡಿ. ಮತ್ತೆ ಏನಪ್ಪ ಅಂದರೆ ನಿಂಬೆ ಗಿಡ ತೋರಿಸ್ತೀನಿ ಬನ್ನಿ, ಹೆಂಗೈತಂತೆ, ಹೇಗಿದ್ದಾವೆ ನಿಂಬೆ ಗಿಡಗಳು. ಇದು ನೋಡಿ ಪಾಲಕ್ಕಿ, ಪಾಲಕ್ಕಿ ನೋಡಿ, ಇದು ಪಾಲಕ್ಕಿ ಹೆಂಗಾಗೈತೆ, ಕಡಿಮೆ ಆಗೈತೆ, ಏನೋ ಒಂದು ಮಳೆ ಜಾಸ್ತಿ ಆಗಿ. ನೋಡಿ ಇದು ನಿಂಬೆ ಗಿಡ ಎಷ್ಟು ಆಗೈತೆ ನೋಡಿ, ಬರೀ ಕಾಯಿನೇ ಆಗೈತೆ ನೋಡಿ. ಗಾಳಿಗೆಲ್ಲ ಕೆಳಗಡೆ ಬಿದ್ದಿದೆ ಅವಾಗ, ಗಾಳಿ ಜಾಸ್ತಿಯಾಗಿ ನೋಡಿ. ನಿಂಬೆಕಾಯಿ ಒಳಗಡೆ ಎಷ್ಟಾಗಿದ್ದಾವೆ, ಫುಲ್ಲು ಬರೀ ನಿಂಬೆಕಾಯಿನೇ ಕಾಣುತ್ತಿದ್ದಾವೆ ಜಾಸ್ತಿ ಅನ್ನೋಕ್ಕೆ. ಈ ಥರ ಆಗಿದೆ ನೋಡಿ. ನೋಡಿ ನಿಂಬೆ ಗಿಡ ಈ ಥರ ಜಾಸ್ತಿ ಆಗೈತೆ. ಏನು ಮಾಡೋದು ಇವಾಗ? ಹಣ್ಣಾದರೆ ಹೋಗಿ ಯಾದಗಿರಿ ಹತ್ರ ಮಾರೋದು ಬರೋದು ಇಷ್ಟೇ. ಯಾದಗಿರಿ ನಮ್ಗೆ ಪಕ್ಕ ಸನೆ ಆಗುತ್ತೆ ನೋಡಿ. ತೆಂಗಿನ ಗಿಡ ಐತೆ, ಇನ್ನು ಕಾಯಿ ಆಗಿಲ್ಲ, ಇನ್ನು ಚಿಕ್ಕದೈತೆ ಗಿಡ, ಇನ್ನು ಮುಂದಕ್ಕೂ ಆಗ್ಬೋದು, ಇಲ್ಲ ಇನ್ನು ಹೋಗೋದು ಈ ಟೈಮಲ್ಲಿ ಆಗ್ಬೋದು. ನೋಡಿ ಈ ಥರ ಆಗಿದೆ ನೋಡಿ. ಮುಂದಿನ ವಿಡಿಯೋದಾಗ ಸಿಗೋಣ.
ನಮ್ಮ ಮನೆ ಹತ್ರ ಬಂದೆ, ಹೊಲದಲ್ಲಿ ಮನೆ ಅದ ನೋಡಿ. ಇವಾಗಲೇ ಎತ್ತುಗಳು ಬಿಚ್ಕೊಂಡು ಹೋಗ್ಬೇಕು ಹೊರಗಡೆ. ಸರಿ ಇಲ್ಲ, ಸರಿ. ಹಾಯ್. ನೋಡಿ, ಎತ್ತುಗಳು ಬಿಸ್ತಾ ಇದ್ದೀನಿ. ಐ ಕೊಡಿ. ನೋಡಿ, ಬೆಳಗ್ಗೆಲ್ಲಿ ಹೊರಗಡೆ ಕಟ್ಟಿ ಹಾಕ್ಬೇಕು ಎತ್ತು. ಹೊರಗಡೆ ಒಯ್ದು ಕೇಸಿಂದ ಸಪ್ಪೆ ಹಾಕಿದರೆ ನಾಳೆ ನಮ್ಮ ಗಳೆ ಹೊಡ್ಯಕ್ಕೆ ಬರ್ತದೆ. ಬಾ ಬಾ ನೋಡಿ, ಬಾ. ಹಾ. ಹಾಯ್ ಫ್ರೆಂಡ್ಸ್, ಎತ್ತುಗಳಿಗೆ ಮೇವು ಒಯ್ತಾ ಇದ್ದೀನಿ. ಇವಾಗಲೇ ಹೊರಗೆ ಕಟ್ಟಿ ಹಾಕಿದ್ದೀನಿ. ಮತ್ತು ಎತ್ತುಗಳಿಗೆ ಮೇವು ಹಾಕೀನಿ. ಆಯ್ತು, ಮನೆಗೆ ಹೋಗ್ಬೇಕು. ಹಾಯ್.